ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಮಸ್ತ್ಮಗ.ಕಾಮ್ಗೆ ಸ್ವಾಗತ. ನಾನು Amar Prasad. ರಾಜ್ಯದಲ್ಲಿ ಹಿಂದೂ ಧರ್ಮ ಒಡೆದು ಹೋಯ್ತಾ? ಪಕ್ಷಾತೀತವಾಗಿ ವೀರಶೈವ ಲಿಂಗಾಯತರು ಹಿಂದೂ ಧರ್ಮದಿಂದ ಹೊರಬರೋಕೆ ತಯಾರಾಗಿದ್ದಾರಾ? ಇಂಥ ಒಂದು ಅನುಮಾನಕ್ಕೆ ಕಾರಣ ಆಗಿರುವುದು ಭಾನುವಾರ ದಾವಣಗೆರೆಯಲ್ಲಿ ನಡೆದ ವೀರಶೈವ ಲಿಂಗಾಯತರ ಸಮಾವೇಶ ಮತ್ತು ಅಲ್ಲಿ ಕೈಗೊಂಡ ನಿರ್ಣಯಗಳು. ಯಾಕಂದ್ರೆ ಇಷ್ಟು ದಿನ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು ಕೇವಲ ಅಲ್ಲಿದ್ದಂಥ ಒಂದು ಸಣ್ಣ ಗುಂಪಿನ ಕೂಗಾಗಿತ್ತು. ಬಸವ ತತ್ವ ಆ ರೀತಿಯೆಲ್ಲ ಹೇಳ್ತಾ ಇದ್ದಂಥ ಒಂದಷ್ಟು ಕೆಲವೇ ಸಂಖ್ಯೆಯ ಜನರ ಕೂಗಾಗಿತ್ತು. ರಾಜಕೀಯವಾಗಿ, ಸಾಮಾಜಿಕವಾಗಿಯೂ ಕೂಡ ಅದಕ್ಕೆ ದೊಡ್ಡ ಪ್ರಮಾಣದ ವಿರೋಧ ಕೂಡ ಕೇಳಿಬರ್ತಾ ಇತ್ತು. ವಿಶೇಷವಾಗಿ ವೀರಶೈವ ಲಿಂಗಾಯತರು ಅಂತ ಹೇಳ್ಕೊಳ್ಳೋರೆ ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ನಾವು ಪ್ರತ್ಯೇಕ ಅಲ್ಲ, ನಾವು ಹಿಂದೂ ಧರ್ಮದ ಭಾಗ ಅಂತ ಹೇಳ್ತಾ ಇದ್ರು. ಆದರೆ ಈಗ ಲಿಂಗಾಯತ ವೀರಶೈವ ಧರ್ಮದ ಪ್ರತ್ಯೇಕತೆ ಕುರಿತು ದೊಡ್ಡ ಬೆಳವಣಿಗೆಯಾಗಿದೆ. ಹಾಗಿದ್ರೆ ಏನಾಗಿದೆ ಅಲ್ಲಿ? ವೀರಶೈವ ಲಿಂಗಾಯತರು ಇಟ್ಟಿರೋ ಬೇಡಿಕೆ ಸಮಾಜದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿರೋದು ಯಾಕೆ? Hindutva ವನ್ನೇ ಉಸಿರಾಡ್ತೀನಿ ಅಂತಿದ್ದ BJP ಯ ನಾಯಕರೇ ಈಗ ಹಿಂದೂ ಧರ್ಮದಿಂದ ಬೇರೆಯಾಗೋ ವಿಚಾರ ಮುಂದಿಡ್ತಾ ಇದ್ದಾರಾ? ಅದಕ್ಕೆ ಅವರ ಸಮ್ಮತಿ ಇದೆಯಾ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾನುವಾರ ಅಂದ್ರೆ ಡಿಸೆಂಬರ್ 24ನೇ ತಾರೀಕು ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ 24ನೇ ಮಹಾಧಿವೇಶನ ಆಗಿದೆ. ಇಲ್ಲಿ ಸಮುದಾಯದ ಮುಖಂಡರು, ಮಠಾಧೀಶರು, ಪ್ರತಿ ವರ್ಷದಂತೆ ರಾಜಕೀಯ ಪಕ್ಷಗಳ ನಾಯಕರು ಎಲ್ಲ ಭಾಗಿಯಾದರು. ಈ ಬಾರಿ ಕೂಡ ಎಲ್ಲರೂ ಭಾಗಿಯಾದರು. ಅಲ್ಲಿ ಯಾರ್ಯಾರಿದ್ರು ಅಂತ ಹೇಳೋಕ್ಕೂ ಮುಂಚೆ ಇಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟ ಏನು ಬೆಳವಣಿಗೆಯಾಗಿದೆ ಅಂತ ಕ್ವಿಕ್ ಆಗಿ ನೋಡ್ಬಿಡೋಣ. ಅಧಿವೇಶನದಲ್ಲಿ ಭಾಗಿಯಾಗಿದ್ದ ವೀರಶೈವ ಮಹಾಸಭಾದ ಅಧ್ಯಕ್ಷ ಮತ್ತು Congress ನ ಹಿರಿಯ ಶಾಸಕರು ಆಗಿರೋ ಶಾಮನೂರು ಶಿವಶಂಕರಪ್ಪ ಅವರು ಅಧಿವೇಶನದಲ್ಲಿ ಒಟ್ಟು 8 ನಿರ್ಣಯಗಳನ್ನು ಮಂಡಿಸಿದ್ರು. ಅದಕ್ಕೆ ತಾವೆಲ್ಲ ಬೆಂಬಲ ಕೊಡಬೇಕು ಅಂತ ಅಲ್ಲಿನ ಜನರಲ್ಲಿ ಮನವಿ ಮಾಡಿಕೊಂಡ್ರು. ಅದರಲ್ಲಿ ಏನಿದೆ ಅಂದರೆ, ದೇಶದ ಅಖಂಡತೆ, ಏಕತೆ, ಸಮಗ್ರತೆ, ಭದ್ರತೆಯ ರಕ್ಷಣೆಗೆ ಮಹಾಸಭಾ ಹಾಗೂ ನಮ್ಮ ಸಮಾಜ ಕಟಿಬದ್ಧ ಆಗಿದೆ. ಇಂಥ ಕೆಲಸಗಳನ್ನು ಪ್ರೋತ್ಸಾಹಿಸೋ ಯಾವುದೇ ಹೋರಾಟ ಪ್ರಯತ್ನಗಳಿಗೆ ಬೆಂಬಲ ಕೊಡೋದನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮಹಾನ್ ಮಾನವತಾವಾದಿ, ಸಾಮಾಜಿಕ ಕ್ರಾಂತಿಯ ಹರಿಕಾರ ಜಗಜ್ಯೋತಿ ಬಸವೇಶ್ವರರ ಚಿಂತನೆ, ಅನುಭಾವ ಸಾರ್ವಕಾಲಿಕ, ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಬಸವ ತತ್ವ ಪರಿಪಾಲನೆ ಪರಮಾನ್ನ. ಈ ಹಿನ್ನೆಲೆಯಲ್ಲಿ ವಿಶ್ವಗುರು Basavanna ನವರನ್ನ ರಾಜ್ಯದ ಸಾಂಸ್ಕೃತಿಕ ನಾಯಕರು ಅಂತ ಸರ್ಕಾರ ಅಧಿಕೃತವಾಗಿ ಘೋಷಿಸಬೇಕು ಅಂತ ಮಹಾಸಭಾ ಒತ್ತಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಲಕ್ಷಾಂತರ ಮಂದಿ ಬಡವರಿದ್ದಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿಯೂ ಹಿಂದುಳಿದಿದ್ದಾರೆ. ಹೀಗಾಗಿ ವೀರಶೈವ ಲಿಂಗಾಯತರನ್ನ OBC ಪಟ್ಟಿಗೆ ಸೇರಿಸೋಕೆ ರಾಜ್ಯ ಸರ್ಕಾರ ಭಾರತ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಈ ಶಿಫಾರಸನ್ನು ಅಂಗೀಕರಿಸಬೇಕು ಅಂತ ಈ ಮಹಾಧಿವೇಶನ ಒತ್ತಾಯ ಮಾಡುತ್ತೆ. ಇದು ಇಂಟ್ರೆಸ್ಟಿಂಗ್ ನೋಡಿ, ಮುಂದೆ ಇದೆ ಮಜಾ. ನೆಕ್ಸ್ಟ್ ಪಾಯಿಂಟು ಅಲ್ಲ, ಅದರ ನೆಕ್ಸ್ಟ್ ಪಾಯಿಂಟ್ ಅಲ್ಲಿಗೆ ಹೋಗೋಣ. ಪ್ರಸ್ತುತ ಚರ್ಚೆಯ ವಸ್ತುವಾಗಿರೋ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಗಣತಿ ಸುಮಾರು 8 ವರ್ಷಗಳಷ್ಟು ಹಳೇದಾಗಿದೆ. ಅಧಿಕೃತವಾಗಿ ಅಂಗೀಕಾರ ಆಗೋ ಮೊದಲೇ ಅದರಲ್ಲಿನ ಅಂಶಗಳು ಸೋರಿಕೆಯಾಗಿದೆ. ಈ ನಿಟ್ಟಿನಲ್ಲಿ ಸಿ ಕಾಂತರಾಜು ವರದಿಯನ್ನು ಸರ್ಕಾರ ಒಪ್ಪಿಕೋಬಾರದು. ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡಗಳನ್ನು ಒಳಗೊಂಡಂತೆ ವಾಸ್ತವಿಕ ಮತ್ತು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಯ ಹಿಂದುಳಿದಿರುವಿಕೆ ಆಧಾರದ ಮೇಲೆ ವೈಜ್ಞಾನಿಕ ಜಾತಿಗಣತಿ ಆಗಬೇಕು, ಜನಗಣತಿ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಇನ್ನು ಇದೇ ವೇಳೆ ಇದು ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೊಳ್ಳಿ. ಸಮಾಜದ ಒಳಿತಿಗಾಗಿ ಮತ್ತು ನಮ್ಮ ಸಮುದಾಯದ ನಿಖರ ಜನಸಂಖ್ಯೆ ಬಗ್ಗೆ ಜಗತ್ತಿಗೆ ತಿಳಿಸೋಕೆ ಸರ್ಕಾರ ಮುಂದಿನ ದಿನಗಳಲ್ಲಿ ನಡೆಸೋ ಜನಗಣತಿ ವೇಳೆ ನಮ್ಮ ಸಮಾಜದ ಬಾಂಧವರು ಅಂದರೆ ನೀವು ಹಿಂದೂ ಮತ್ತು ಉಪಜಾತಿಗಳನ್ನು ಬಳಸದೆ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು ಅಂತ ಮನವಿ ಮಾಡ್ಕೊಳ್ತೀವಿ ಅಂತ ವೀರಶೈವ ಮಹಾಸಭಾ ನಿರ್ಣಯವನ್ನು ಮಂಡಿಸಿದೆ. ಲಿಂಗಾಯತರಿಗೆ ಆ ರೀತಿ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹಿಂದೂ ಅಂತ ಬರ್ಕೋಬೇಡಿ, ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಹಾಕಿ ಧರ್ಮ ಅಂತೇಳಿ ಅದನ್ನು ಮೆನ್ಷನ್ ಮಾಡಿ ಅಂತ ಸಮುದಾಯಕ್ಕೆ ಮೆಸೇಜ್ ಪಾಸ್ ಮಾಡಿದ್ದಾರೆ. ಆ ಮೂಲಕ ಲಿಂಗಾಯತ ಸಮುದಾಯವನ್ನ ಸರ್ಕಾರ ಮಾಡಿಲ್ಲ ಅಂದ್ರೆ ಏನಂತೆ, ನೀವೇ ಬೇರೆ ಮಾಡಿ ಅನ್ನೋ ರೀತಿಯಲ್ಲಿ ಹಿಂದೂ ಧರ್ಮದಿಂದ ಬೇರೆ ಮಾಡಬೇಕು ಅನ್ನೋ ಆಗ್ರಹವನ್ನ ಶಾಮನೂರು ಶಿವಶಂಕರಪ್ಪ ಮಹಾಸಭಾದ ಅಧ್ಯಕ್ಷರು ನೇರವಾಗಿ ಸಭೆಯಲ್ಲಿ ಮಾಡಿದ್ದಾರೆ. ಮಹಾಸಭಾದ ನಿರ್ಣಯ ಆಗಿತ್ತು ಇದು, ಅವರೊಬ್ಬರದಲ್ಲ. ಗಮನಿಸಬೇಕಾದ ಅಂಶ ಅಂದರೆ ಈ ಅಧಿವೇಶನದಲ್ಲಿ ರಾಜ್ಯ BJP ಯ ಟಾಪ್ 1, 2, 3 ಅಂತ ಏನು ಕರೀತಾರೆ ಎಲ್ಲರೂ ಇದ್ರು. ಮಾಜಿ CM BS Yediyurappa, BJP ಹಾಲಿ ರಾಜ್ಯಾಧ್ಯಕ್ಷ, BJP ಯ ಹಾಲಿ ಶಾಸಕ BY Vijayendra ಇದ್ರು. BJP ಯ ಶಾಸಕ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದ್ರು, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಇದ್ರು, ಹಾಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ರು, ಈಶ್ವರ ಖಂಡ್ರೆ ಇದ್ರು, ಎಲ್ಲರೂ ಇದ್ರು.
ಈ ಸಭೆಯಲ್ಲೇ Congress ನ ಹಿರಿಯ ಶಾಸಕರು ಆಗಿರೋ ಶಾಮನೂರು, ಮಹಾಸಭಾದ ಅಧ್ಯಕ್ಷರು ಈ ನಿರ್ಣಯಗಳನ್ನು ಓದಿದ್ದಾರೆ, ಇದನ್ನು ತಗೊಂಡಿದ್ದಾರೆ. ಇದೇ ಈಗ ದೊಡ್ಡ ಚರ್ಚೆಗೆ ಗ್ರಾಸ ಆಗಿದೆ. ಯಾಕಂದರೆ ಈ ಮುಂಚಿನಿಂದ ಕೂಡ ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕಾಗಿ ಹೋರಾಟ ನಡೀತಾ ಇದ್ರೂ ದೊಡ್ಡ ಮಟ್ಟದಲ್ಲಿ ಸಮುದಾಯದ ಒಳಗಿನಿಂದಲೇ ಬೆಂಬಲ ಸಿಕ್ಕಿರಲಿಲ್ಲ. ವೀರಶೈವ ಲಿಂಗಾಯತರು ಇದನ್ನು ಒಪ್ತಾ ಇರಲಿಲ್ಲ. ಅನೇಕ ಲಿಂಗಾಯತ ಸ್ವಾಮೀಜಿಗಳು ಕೂಡ ವೀರಶೈವರು ನಮ್ಮ ಜೊತೆಗೆ ಬರೋದು ಬೇಡ, ಲಿಂಗಾಯತ ಧರ್ಮದ ಜೊತೆಗೆ ಅವ್ರನ್ನ ಸೇರಿಸಬಾರ್ದು, ಅವ್ರು ನಮ್ಮ ಜೊತೆ ಇದ್ರೆ ನಮಗೆ ಪ್ರತ್ಯೇಕ ಧರ್ಮ ಸಿಗಲ್ಲ, ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅಂತನೂ ಪ್ರತ್ಯೇಕತೆ ಮಾಡೋಕೆ ಪ್ರಯತ್ನ ಪಟ್ಟಿದ್ರು. ಈ ಹಿಂದೆ ಇದೇ Siddaramaiah ಸರ್ಕಾರ ಇದ್ದಾಗ ಪ್ರತ್ಯೇಕ ಧರ್ಮದ ಕೂಗೆದ್ದಿದ್ದಾಗ ಒಂದಷ್ಟು ಸ್ವಾಮೀಜಿಗಳು ಕೂಡ ಇದನ್ನೇ ಹೇಳಿದ್ರು. ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ, Basavanna ಧರ್ಮ ಸ್ಥಾಪಕ ಅಂತ ವೀರಶೈವರು ಒಪ್ಕೊಳ್ಳೋದಿಲ್ಲ. ವೀರಶೈವರು ವೈದಿಕ ಆಚರಣೆಗಳನ್ನು ಮಾಡ್ತಾ ಲಿಂಗವನ್ನು ಕಟ್ಕೊಂಡಿದ್ದಾರೆ. ಅವರು ಸ್ಥಾವರ ಲಿಂಗಗಳನ್ನು ಪೂಜೆ ಮಾಡ್ತಾರೆ, ಶ್ರೀಶೈಲ ಲಿಂಗ, ಕಾಶಿ ಲಿಂಗವನ್ನು ಅವರು ಪೂಜೆ ಮಾಡ್ತಾರೆ. ಆದರೆ ನಾವು ಲಿಂಗಾಯತರು ಇಷ್ಟಲಿಂಗ ಪೂಜೆ ಮಾಡ್ತೀವಿ, ನಾವೇ ಬೇರೆ ಅವರೇ ಬೇರೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲೂ ಕೂಡ ದೊಡ್ಡ ಪ್ರತಿಭಟನೆಗಳಾಗಿದ್ವು. ಲಿಂಗಾಯತರು ವೀರಶೈವರು ಬೇರೆ ಅಂತ ಒಂದಷ್ಟು ಮಂದಿ, ಇಲ್ಲ ನಾವೆಲ್ಲ ಒಂದೇ ಅಂತ ಇನ್ನೊಂದಷ್ಟು ಮಂದಿ ಪ್ರತಿಭಟನೆ ಮಾಡಿದರು. ಆದರೆ ದೊಡ್ಡ ಪ್ರಮಾಣದ ಸಮುದಾಯದ ಬೆಂಬಲ ವೀರಶೈವ ಲಿಂಗಾಯತ ಎಲ್ಲ ಒಂದೇ ಅನ್ನೋ ರೀತಿ ಇತ್ತು. ಪ್ರತ್ಯೇಕತೆಗೆ ಪ್ರತ್ಯೇಕ ಧರ್ಮ, ಬಸವ ತತ್ವ ಮಾತ್ರ ಫಾಲೋ ಮಾಡ್ತೀವಿ, ಹಿಂದೂ ದೇವರುಗಳನ್ನು, ಈಶ್ವರನ, ಶಿವನ, ಪಾರ್ವತಿನ, ಆ ಲಿಂಗಗಳನ್ನು ಪೂಜೆ ನಾವು ಮಾಡಲ್ಲ ಅಂತ ಹೇಳೋರಿಗೆ ಬೆಂಬಲ ಸಿಕ್ಕಿರಲಿಲ್ಲ ಅಷ್ಟು. ಒಂದಷ್ಟು ಜನ ಸಪೋರ್ಟ್ ಮಾಡಿದ್ರು, ಆದರೆ ದೊಡ್ಡ ಪ್ರಮಾಣದ ಮಾಸ್ ಬೆಂಬಲ ವೀರಶೈವ ಲಿಂಗಾಯತ ಸಮುದಾಯದಿಂದ ಪ್ರತ್ಯೇಕತೆಗೆ ಸಿಕ್ಕಿರಲಿಲ್ಲ. ಆದರೆ ಈಗ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರಿಬೇಡಿ, ಲಿಂಗಾಯತ ವೀರಶೈವ ಅಂತ ಬರೀರಿ ಅಂತ ವೀರಶೈವ ಮಹಾಸಭಾ ಹೇಳಿದೆ. ಈ ಮೂಲಕ ಪ್ರತ್ಯೇಕ ಧರ್ಮದ ಕೂಗಿಗೆ ಹೊಸ ತಿರುವು ಸಿಕ್ಕಂತಾಗಿದೆ. ಅಷ್ಟೇ ಅಲ್ಲ, ಲಿಂಗಾಯತ ವೀರಶೈವ ಪ್ರತ್ಯೇಕ ಧರ್ಮ ಆಗಬೇಕು ಅನ್ನೋದಕ್ಕೆ ಅನೇಕ ರಾಜಕೀಯ ನಾಯಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಮಾಜಿ RSSಗ, BJPಯಿಂದ ಮುಖ್ಯಮಂತ್ರಿ, ವಿಪಕ್ಷ ನಾಯಕ ಎಲ್ಲವೂ ಆಗಿದ್ದ, RSSಗರಾಗಿದ್ದ, ಸದ್ಯ ಹಾಲಿ Congress ವಿಧಾನ ಪರಿಷತ್ ಸದಸ್ಯರಾಗಿರೋ ಜಗದೀಶ್ ಶೆಟ್ಟರ್ ಕೂಡ ಪ್ರತ್ಯೇಕ ಲಿಂಗಾಯತ ಧರ್ಮದ ಮಾತುಗಳನ್ನಾಡಿದ್ದಾರೆ. ಈಗ ಹೋರಾಟ ಮಾಡಿದರೆ ಪ್ರತ್ಯೇಕ ಧರ್ಮ ಸಾಧ್ಯ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಜಗದೀಶ್ ಶೆಟ್ಟರ್. ಅಷ್ಟರ ಮಟ್ಟಿಗೆ ತೀವ್ರ ಸ್ವರೂಪ ಪಡಿತಾ ಇದೆ. ಶೆಟ್ಟರ್ ಈ ರೀತಿ ಹೇಳುವಾಗ BJP ರಾಜ್ಯಾಧ್ಯಕ್ಷ BY Vijayendra ಅದೇ ವೇದಿಕೆ ಮೇಲಿದ್ರು. ಆದರೆ ಅವರಿಂದ ಯಾವುದೇ ಪ್ರತಿರೋಧ ಇಲ್ಲ, ಇದು ಸರಿಯಲ್ಲ ಅಂತ ಹೇಳೋದನ್ನು ತಡೆಯೋ ಪ್ರಯತ್ನ ಯಾವುದೂ ಆಗಲಿಲ್ಲ. ಬಟ್ ಹೊರಗೆ ಬಂದು ಜಗದೀಶ್ ಶೆಟ್ಟರ್ ಮನೆ ಒಡೆಯೋ ಕೆಲಸ ಮಾಡಿದ್ರು ಅಂತ ಹೇಳಿಕೆ ಕೊಟ್ಟರು ಬಿಟ್ಟರೆ ವಿಜಯೇಂದ್ರ ವೇದಿಕೆ ಮೇಲೆ ಇದ್ರ ಬಗ್ಗೆ ಏನೂ ಹೇಳಿಲ್ಲ. ಹೊರಗೆ ಬಂದ ಮೇಲೂ ಕೂಡ ಪ್ರತ್ಯೇಕ ಧರ್ಮಕ್ಕೆ ನಾನು ಬೆಂಬಲ ಕೊಡ್ತೀನಿ, ಕೊಡಲ್ಲ ಏನೂ ಹೇಳಿಲ್ಲ. Congress ಸರ್ಕಾರದಲ್ಲಿ ಈಗ ಪವರ್ಫುಲ್ ಮಿನಿಸ್ಟರ್ ಅಂತ ಕರೆಸ್ಕೊಳ್ತಿರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ನಿರ್ಣಯಗಳಿಗೆ ನನ್ನ ಸಪೋರ್ಟ್ ಇದೆ, ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ.
ಸಮಾಜದ ಮಗಳಾಗಿ ಮತ್ತು ಸರ್ಕಾರದ ಮಂತ್ರಿಯಾಗಿ ನಾನು ಈ ನಿರ್ಣಯವನ್ನು ಸಪೋರ್ಟ್ ಮಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಅಧಿವೇಶನದಲ್ಲಿ ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕ ಅಂತ ಗುರುತಿಸಿಕೊಳ್ಳೋ BSY ಕೂಡ ಇದ್ರು, Yediyurappa ಕೂಡ ಇದ್ರು. ಶಾಮನೂರು ಶಿವಶಂಕರಪ್ಪ ನಮ್ಮನ್ನ ಒಂದುಗೂಡಿಸಬೇಕು ಅಂತ ವಿಶೇಷ ಶ್ರಮವನ್ನು ಹಾಕಿದ್ದಾರೆ. ನಾವು ವೀರಶೈವ ಲಿಂಗಾಯತ ಸಮಾಜದ ಒಳಪಂಗಡದ ಗುದ್ದಾಟದಿಂದ ಹೊರಬಂದು ನಾವೆಲ್ಲ ಒಂದಾಗಿ ಹೆಜ್ಜೆ ಇಟ್ಟಾಗ ಮಾತ್ರ ಶಾಮನೂರು ಶಿವಶಂಕರಪ್ಪ ಹಾಗೂ ಉಳಿದ ಮುಖಂಡರು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ ಅಂತ Yediyurappa ಕೂಡ ಹೇಳಿದ್ರು. ಜೊತೆಗೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಶಕ್ತಿ ಇದೆ, ನಾವು ಇನ್ನಷ್ಟು ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಬಹುದು. ವೀರಶೈವ ಲಿಂಗಾಯತ ಸಮುದಾಯವನ್ನು OBC ಪಟ್ಟಿಗೆ ಸೇರಿಸಬೇಕು ಅನ್ನೋದಕ್ಕೆ ನನ್ನ ಬೆಂಬಲ ಕೂಡ ಇದೆ ಅಂತ ಹೇಳಿದ್ರು. ಆದರೆ ಈ ವೇಳೆ ಎಲ್ಲೂ ಕೂಡ ಪ್ರತ್ಯೇಕ ಧರ್ಮದ ವಿರುದ್ಧವಾಗಲಿ ಪರವಾಗಲಿ ಹೇಳಿಕೆ ಕೊಟ್ಟಿಲ್ಲ. ಇಲ್ಲಿ Yediyurappa ಏನೇ ಹೇಳದೇ ಇದ್ರೂ ಧಾರ್ಮಿಕ ಮುಖಂಡರು, ಸರ್ಕಾರದ ಸಚಿವರು, ಹಿರಿಯರು ಪ್ರತ್ಯೇಕ ಧರ್ಮದ ವಿಚಾರವಾಗಿ ತಗೊಂಡಿರೋ ನಿರ್ಣಯ ಸಾಕಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಲಿಂಗಾಯತ ಸಮುದಾಯ ರಾಜಕೀಯ ಹಾಗೂ ಜನಸಂಖ್ಯೆ ದೃಷ್ಟಿಯಿಂದ ರಾಜ್ಯದ ಅತ್ಯಂತ ಪ್ರಬಲ ಸಮುದಾಯಗಳಲ್ಲಿ ಒಂದು ಅಂತ ಗುರುತಿಸ್ಕೊಳ್ಳುತ್ತೆ. ಒಂದು ವೇಳೆ ಇದು ವಿಕೋಪಕ್ಕೆ ಹೋಗಿ ಪ್ರತ್ಯೇಕ ಧರ್ಮದ ವಿಚಾರ ಹೆಚ್ಚಾದರೆ ಜನಗಣತಿ ಟೈಮ್ನಲ್ಲಿ ರಾಜ್ಯದ ಲಿಂಗಾಯತರಿಗೆ ಈ ರೀತಿ ಮತ್ತಷ್ಟು ಕರೆ ಕೊಟ್ಟು ನೀವು ಹಿಂದೂ ಅಂತ ಹಾಕಬೇಡಿ ಅಂತ ಹೇಳಿ ಇನ್ನಷ್ಟು ಪ್ರಚಾರ ಮಾಡಿ ಅವರು ವೀರಶೈವ ಲಿಂಗಾಯತ ಅಂತ ಧರ್ಮದ ಕಾಲಂನಲ್ಲಿ ಬರೆಯೋಕೆ ಶುರು ಮಾಡಿಬಿಟ್ರೆ ಮುಂದೆ ರಾಜ್ಯದ ಡೆಮೋಗ್ರಫಿಯಲ್ಲಿ ಅಥವಾ ಈ ಸಾಂಸ್ಕೃತಿಕ ಸ್ಟ್ರಕ್ಚರ್ನಲ್ಲಿ ದೊಡ್ಡ ಬದಲಾವಣೆಗಳಿಗೆ ಮುನ್ನುಡಿ ಬರೆಯೋ ಸಾಧ್ಯತೆ ಇದೆ. ಮೊನ್ನೆ ಮೊನ್ನೆಯಷ್ಟೇ ಗಣೇಶ ಪೂಜೆ ನಮ್ಮ ಸಂಸ್ಕೃತಿ ಅಲ್ಲ ಅಂತ Sanehalli ಶ್ರೀಗಳು ಒಂದು ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಇಲ್ಲಿ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಈ ರೀತಿ ಮುನ್ನೆಲೆಗೆ ಬರ್ತಿರೋದು, ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಇದು ತೀವ್ರಗೊಳ್ತಿರೋದು. ಜೊತೆಗೆ ಸ್ನೇಹಿತರೆ, ಲಿಂಗಾಯತ ಸಮುದಾಯ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಸೊ ಇವರೆಲ್ಲ ಹಿಂದೂ ಸಮಾಜದ ಭಾಗ ಆಗಿರೋದು ಅಥವಾ ಅದರಿಂದ ದೂರ ಆಗೋದು ಎರಡೂ ಕೂಡ ರಾಜಕೀಯವಾಗಿ ಸಾಮಾಜಿಕವಾಗಿ ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತೆ. ಹೀಗಾಗಿ ಆಡಳಿತ ಪಕ್ಷದ ನಾಯಕರು ಹಾಗೂ ಇತರೆ ಮುಖಂಡರು ಈ ಪ್ರತ್ಯೇಕ ಧರ್ಮದ ಕಾಲಂ ವಿಚಾರವಾಗಿ ತೆಗೆದುಕೊಂಡಿರುವ ನಿರ್ಧಾರ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಇದು ಯಾವ ಸ್ವರೂಪಕ್ಕೆ ಹೋಗುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಇದರ ಬಗ್ಗೆ ಕಿಡಿಕಾರಿ ಆಗಿದೆ. ಇದು BSY Khandre Shamanur Shivashankarappa ಮಾಡಿರೋ ಸಮಾವೇಶ, ಅಲ್ಲಿ ಸಮಾಜವನ್ನು ಒಟ್ಟಾಗಿ ಮಾಡೋಕೆ ಕೆಲಸ ಮಾಡಿಲ್ಲ ಅಂತ ಆರೋಪವನ್ನು ಮಾಡಿದ್ದಾರೆ. ಹಿಂದೂ ಹುಲಿ ಅಂತ ಅವರ ಬೆಂಬಲಿಗರಿಂದ ಕರೆಸಿಕೊಳ್ಳೋ ಯತ್ನಾಳ್ ಅವರು ವೀರಶೈವ ಲಿಂಗಾಯತ ಸಮುದಾಯದಿಂದಲೇ ಬರ್ತಾರೆ. ಅವರು ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಮುಂದೆ ಇದು ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ನೋಡಬೇಕು. ಈಗ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಈ ವರದಿಯನ್ನು ನೋಡ್ತಿರೋರಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಿಂದ ನಾವು ಬರ್ತೀವಿ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿಗಳು ಕೂಡ ಇರಬಹುದು. ನೀವು ಕೂಡ ಕಾಮೆಂಟ್ ಮಾಡಿ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ತಿಳಿಸಿ. ಜನರ ಒಪಿನಿಯನ್ ಏನಿದೆ ಅನ್ನೋದನ್ನು ಕೂಡ ಅರ್ಥಕೊಳ್ಳೋಕೆ ಸಾಧ್ಯ ಆಗ್ಬೋದು ಒಂದು ಸಣ್ಣ ಮಟ್ಟಿಗಾದರೂ ಕೂಡ. ಕಾಮೆಂಟ್ ಮಾಡಿ ನೀಟಾಗಿ ನಿಮ್ಮ ಒಪಿನಿಯನ್ ತಿಳಿಸಿ ಅನ್ನೋದು ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.